ಕಾಂಗ್ರೆಸ್ ಸರ್ಕಾರ ದಿವಾಳಿಯಾಗಿದೆ ಎಂದು ಸಂಸದ ಗೋವಿಂದ ಕಾರಜೋಳ ಹೇಳಿಕೆ ನೀಡಿದ್ದಾರೆ. ಶನಿವಾರ ಬೆಳಗ್ಗೆ 11 ಗಂಟೆಗೆ ಚಿತ್ರದುರ್ಗದಲ್ಲಿ ಅವರು ಮಾತನಾಡಿದ್ದು, ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಕಾನೂನು ಸುವ್ಯವಸ್ಥೆ ಕೆಟ್ಟಿದೆ. ಮೈಸೂರು ಅಷ್ಟೇ ಅಲ್ಲದೆ ರಾಜ್ಯದ ಹಲವು ಕಡೆ ಗಲಭೆಗಳು ಆಗಿದ್ದು ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿ ಹಲ್ಲೆ ಮಾಡಿದ್ದಾರೆ. ಪೊಲೀಸರ ಮೇಲೆ ಹಲ್ಲೆ ಮಾಡುವ ಗೂಂಡಾಗಳನ್ನ ಎಂದೂ ಕೂಡ ನಮ್ಮ ಸರ್ಕಾರ ಬಿಟ್ಟಿಲ್ಲ. ಆದರೆ ಗೂಂಡಾಗಳಿಗೆ, ಕೋಮುವಾದಿ ಗಲಭೆ ಸೃಷ್ಟಿ ಮಾಡುವವರಿಗೆ, ಸಮಾಜದಲ್ಲಿ ಶಾಂತಿ ಕದಡುವವರಿಗೆ ಪ್ರೋತ್ಸಾಹ ಕೊಡುವ ಕೆಟ್ಟ ಸರ್ಕಾರ ಬಂದಿದೆ. ಯಾರನ್ನು ಬಿಡುವುದಿಲ್ಲ ಎನ್ನುವ ಮಾತನ್ನ ಸಿದ್ದರಾಮಯ್ಯ ಹೇಳಿದ್ದು ಅದನ್ನು ಸಾಬೀತು ಮಾಡಬೇಕಿದೆ. ಇನ್ನು ಮೈಸೂರು ಗಲಭೆಯ ಎಫ್ಐಆರ್ನಲ್ಲಿ ಸಾವಿರಾರು ಮಂದಿ ಇದ್ದು ಕೇವಲ 13 ಮಂದಿಯನ್ನ ಮಾತ್ರ ಬಂಧಿಸಿದ್ದು ಈ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಹಾಗಾಗಿ ಆಡಳಿತ ನಡೆಸಲು ಯೋಗ್ಯತೆ ಇಲ್ಲದ ಸರ್ಕಾರ ಆಗಿದ್ದು ಕೂಡಲೇ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟು ಸಾರ್ವಜನಿಕರಲ್ಲಿ ಕ್ಷಮೆ ಕೇಳಬೇಕು. ಸರ್ಕಾರ ಆರ್ಥಿಕವಾಗಿ ದಿವಾಳಿಯಾಗಿದೆ. ನಮ್ಮ ಸರ್ಕಾರದಲ್ಲಿ ಮಾಡಿದ 9 ವಿಶ್ವವಿದ್ಯಾಲಯಗಳನ್ನ ಬಾಗಿಲು ಹಾಕುತ್ತಿದ್ದು ಇದು ಸರ್ಕಾರದ ಆರ್ಥಿಕ ದಿವಾಳಿಗೆ ಕೈಗನ್ನಡಿಯಾಗಿದೆ. ಸರ್ಕಾರಿ ಭೂಮಿಯನ್ನು ಕಾಂಗ್ರೆಸ್ ಸರ್ಕಾರ ನುಂಗಿ ಹಾಕಿದ್ದು ವಿಶ್ವವಿದ್ಯಾಲಯಗಳಿಗೆ ಭೂಮಿ ಕೊಟ್ಟು ಅಭಿವೃದ್ಧಿ ಮಾಡಬೇಕೆಂದು ಸಂಸದ ಗೋವಿಂದ ಕಾರಜೋಳ ವಾಗ್ದಾಳಿ ನಡೆಸಿದ್ದಾರೆ.
ಪ್ರೋತ್ಸಾಹ ನೀಡ್ತಕ್ಕಂಥ ಕೆಟ್ಟ ಸರ್ಕಾರ ಬಂದಿದೆ.
ಮಾಡಲ.
ಅದಕ್ಕಾಗಿ ನಾನು ಖಂಡಿಸ್ತೇನೆ. ಕೂಡಲೇ ನಿನ್ನೆ ಸಿದ್ದರಾಮಯ್ಯನವರು ಇದಾದಮೇಲೆ 8 ದಿವಸದ ನಂತರ ಹೋಗಿ ಮೈಸೂರಿನಲ್ಲಿ ಒಂದು ಸಭೆ ಮಾಡಿದ್ದಾರೆ. ಯಾರನ್ನೋ ಬಿಡುವುದಿಲ್ಲ ಅಂತೇಳಿ ಕೆಲವು ಶಬ್ದಗಳನ್ನ ಪಾಠ ಮಾಡಿದ್ದಾರೆ. ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಾವು ಯಾರನ್ನೋ ಬಿಡುವುದಿಲ್ಲ ಅಂತೇಳಿ.
ಇದನ್ನು ತಲೆ ಬರುತ್ತೆ ನನಗೆ.
ಅಷ್ಟೇ ಅಲ್ಲ, ಬಿಡುವುದಿಲ್ಲ ಅನ್ನೋದನ್ನು ಸಾಬೀತು ಮಾಡಿ ತೋರಿಸ್ಬೇಕು.
ಕೈ ಬರುತ್ತೆ ಸರ್, ಇಲ್ಲಾಂದ್ರೆ ಮುಂದೆನೇ ಹಿಡಿದು ಬಿಡ್ರಿ ಸರ್ ಕೈ.
ಲೆನ್ಸ್ ಹಿಡಿಲ್ಲ ಬರೀ
ನಿಮ್ಮ FIR ಹೇಳ್ತದ 1000 ಮಂದಿ ಇದ್ದರು ಗಲಾಟೆ ಮಾಡಿದ್ರಂತ.
ಕೈ ಬರ್ತಾ ಇದೆ ಸರ್.
ನಿನ್ನ ತಲೆ ಬರುತ್ತೆ ನನಗೆ ಕಿವಿ.
CCTVಗಳಿರ್ತ ರೆಕಾರ್ಡ್ ಆಗಿ ತೋರಿಸ್ತಾ ಇದೆ ಮತ್ತು ಮೀಡಿಯಾದವರು
ನನಗೆ ನಿಮ್ಮ ಕೈ ಬರುತ್ತಿಲ್ಲಿ.
ಏನು ಮಾಡೋಣ ತಡಿ, ಒಂದು ನಿಮಿಷ ಅಡ್ಜಸ್ಟ್ ಮಾಡ್ಕೊತೀನಿ.
ಕ್ಯಾಮ್ರಾಗಳಲ್ಲಿ ತೋರಿಸ್ತಾ ಇದ್ದಾರೆ, ಪೇಪರ್ನವರು ಬರೆದಿದ್ದಾರೆ.
ಅಪ್ಪೋ ತಲೆ ಮಾಡಬೇಡಪ್ಪ, ಹಂಗೆ ಅಲ್ಲಾಡಿಸ್ಬೇಡ.
ಇಷ್ಟಿದ್ದರೂ ಕೂಡ ತಿಣಿಕ್ಯಾಡಿ ತಿಣಿಕ್ಯಾಡಿ 13 ಮಂದಿನ ಅರೆಸ್ಟ್ ಮಾಡಿರಂದ್ರೆ ನಾಚಿಕೆ ಆಗ್ಬೇಕು ನಿಮ್ಮ ಸರ್ಕಾರ. 500 ಮಂದಿ ಗಲಾಟೆ ಒಳಗೆ, 1000 ಮಂದಿ ಗಲಾಟೆ ಒಳಗೆ ಇಷ್ಟೊತ್ತಿಗೆ ಒಂದು ಜೇಲ್ ತುಂಬುವಷ್ಟು ಜನರನ್ನು ಒಯ್ದು ಹಾಕಬೇಕಾಗಿತ್ತು ಗಲಾಟೆ ಮಾಡಿದವ್ರನ್ನ. ಅದಕ್ಕಾಗಿ ಈ ಸರ್ಕಾರ ಆಡಳಿತ ನಡೆಸಲಿಕ್ಕೆ ಯೋಗ್ಯತೆ ಇಲ್ಲದಂಥ ಸರ್ಕಾರ ಆಗಿದೆ. ಕೂಡಲೇ ರಾಜೀನಾಮೆ ಕೊಟ್ಟು ಸಾರ್ವಜನಿಕರ ಕ್ಷಮೆ ಕೇಳಬೇಕು ಅಂತ ಒತ್ತಾಯ ಮಾಡ್ತಾರೆ. ಮತ್ತು ಆರ್ಥಿಕವಾಗಿ ಸರ್ಕಾರ ದಿವಾಳಿ ಆಗಿದೆ. 9 ವಿಶ್ವವಿದ್ಯಾಲಯಗಳನ್ನ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಮಾಡಿದ್ದನ್ನು ಇವತ್ತು ಬಾಗಿಲು ಹಾಕ್ತಾ ಇದ್ದಾರೆ, ಮುಚ್ತಾ ಇದ್ದಾರೆ, ರದ್ದು ಮಾಡ್ತಾ ಇದ್ದಾರೆ ಅಂದರೆ ಏನು ಅರ್ಥ?
ಹೋಗೋ ಮೇಲೆ.
ಇದು ಆರ್ಥಿಕವಾಗಿ ದಿವಾಳಿಗೆ ಕೈಗನ್ನಡಿ ಇದ್ದಂಗೆ.
ಮತ್ತೇನು ಹೇಳಬೇಕಾಗಿಲ್ಲ. 300 ಕೋಟಿ ಖರ್ಚಾಗ್ತದ, ಅದನ್ನು ಮಾಡಲಿಕ್ಕೆ ಆಗೋದಿಲ್ಲ ಅಂಥೇಳಿ ಇವತ್ತು ತೆಗಿತಾ ಇದ್ದಾರೆ. ಭೂಮಿ ಕೊಡೋದಾಗೋದಿಲ್ಲ ಅಂದ್ರೆ ಏನು? ಸರ್ಕಾರಕ್ಕೆ 100 ಎಕರೆ 200 ಎಕರೆ ಒಂದೊಂದು ವಿಶ್ವವಿದ್ಯಾಲಯಕ್ಕೆ ಭೂಮಿ ಕೊಡೋದಾಗ್ತದ. ಹಿಂದೆ ಕೊಟ್ಟಿಲ್ಲ ನಾವು. ಸ್ವಾತಂತ್ರ್ಯ ಬಂದ ನಂತರ ಅನೇಕ ವಿಶ್ವವಿದ್ಯಾಲಯಗಳನ್ನ ಪ್ರಾರಂಭ ಮಾಡಿದ. ಸ್ವಾತಂತ್ರ್ಯ ಪೂರ್ವದಲ್ಲಿ ಇವತ್ತು ನಮ್ಮ ಉತ್ತರ ಕರ್ನಾಟಕದಲ್ಲಿ ಧಾರವಾಡ ವಿಶ್ವವಿದ್ಯಾಲಯ ಆಗ್ಯದ, ಕೊಟ್ಟಿಲ್ಲ. ಭೂಮಿ ಕೊಡ್ಬೇಕು. ಸರ್ಕಾರದ ಭೂಮಿ ಎಲ್ಲ ನುಂಗಿ ಹಾಕ್ಯಾರ ಇವ್ರು ಕಾಂಗ್ರೆಸ್ನವರು. ಕೊಡ್ಬೇಕು. ನೂರಾರು ಎಕರೆ ಕೊಡೋದೇನು ದೊಡ್ಡ ಕೆಲಸ ಅಲ್ಲ. ಕೊಟ್ಟು ಆ ವಿಶ್ವವಿದ್ಯಾಲಯಗಳನ್ನ ಡೆವಲಪ್ ಮಾಡಬೇಕು ಹೊರತು ಮುಚ್ಚಬಾರ್ದು ಅಂತ ಒತ್ತಾಯ.